Yes, okay, so finally ನಾವು ಪೇನುಕೊಂಡ ಫೋರ್ಟ್ ಬಂದ್ವಿ. ಸೊ ಈಗ ಫೋರ್ಟಿಗೆ ಹೋಗಬೇಕು ಮೇಲ್ಗಡೆ. ಅಡ್ರೆಸ್ಸು ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಮಾಡಿದ್ರು ಗುರು, ಯಾರೂ ಹೇಳಲೇ ಇಲ್ಲ ಕರೆಕ್ಟಾಗಿ. ಸಿಕ್ಕಾಪಟ್ಟೆ ನಮ್ಮೂರಲ್ಲೆಲ್ಲ ಬಂದುಬಿಟ್ರೆ, ನಮ್ಮ ಮೈಸೂರು, ಬೆಂಗಳೂರು, ನಮ್ಮ ಕರ್ನಾಟಕದಲ್ಲಿ ನೀವೆಲ್ಲೇ ಹೋಗಿ ಅಡ್ರೆಸ್ ಕ್ಲಿಯರಾಗಿ ಹೇಳ್ತಾರೆ ಗುರು. ಈಗ ಬೆಟ್ಟನೋ ಝೂನೋ ಇಲ್ಲ ಏನೋ ಒಂದು ಕೇಳಿದ್ರೆ ಕರ್ಕೊಂಡೋಗೇ ಬಿಡ್ತಾರೆ ಬೇಕಾದ್ರೆ ಜೊತೆಗೆ. ಏ ಒಬ್ಬ ಸಿಕ್ಕಾಪಟ್ಟೆ ಕನ್ಫ್ಯೂಷನ್ ಗುರು, ರಿಯಲಿ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಕರೆಕ್ಟಾಗಿ ಹೇಳೋದೇ ಇಲ್ವಲ್ಲ ಗುರು ಅಡ್ರೆಸ್ ಯಾರನ್ನು. ಹೆಸ್ರೇ ಏನೋ ಒಂಥರ ಒಳ್ಳೆ ಹೊಸ ಹೆಸ್ರು ಕೇಳ್ದಂಗೆ ಕೇಳ್ತೀಯಾರ. ಓಕೆ, ಇದೇ ಪೆನುಕೊಂಡ ಫೋರ್ಟು ಗೈಸ್. ರೋಡ್ ಓಕೆ, ಹೋಗ್ಬೋದೇನು ತೊಂದರೆ, ತುಂಬ ವೆಹಿಕಲ್ಸ್ ಇದೆ. ಸೊ ಸ್ಯಾಟರ್ಡೆ ಸಂಡೇ ಪ್ರಾಬ್ಲಿ ಜಾಸ್ತಿ ಇರ್ಬೋದು ಕ್ರೌಡು. ಫಸ್ಟು ಗಾಡಿ ಓಡಿಸೋರು ಇಂಡಿಕೇಟ್ರ್ ಹಾಕೊಳ್ರಪ್ಪ ಎಲ್ಲರೂ. ಗಾಡಿ ಇಂಡಿಕೇಟ್ರ್ ಹಾರ್ನ್ ಕೊಟ್ಟಿರೋದು ಏನಕ್ಕೆ ಹೊಡೀರಿ ಅಂತ ನನ್ನ ಮಕ್ಕಳು ಹೊಡ್ಯಕ್ಕೆ ಸಾಯ್ತಾರೆ ಬಡ್ಡೆ ತಗೋ ಇಲ್ಲಿ. ಅವನು ಯಾವನೋ ಬರ್ತಿರೋದೇ ರಾಂಗ್ ರೂಟು, ಬಂದ್ಬಿಟ್ಟು ಟಚ್ ಮಾಡ್ಕೊಂಡು ಬರೇ ಹೋಯ್ತವನೆ ಲೌಡ. ತಿರುಗಿ ಬೇರೆ ನೋಡ್ತಾವನೆ, ಬಂದಿರೋದೇ ರಾಂಗ್ ರೂಟು ಲೌಡ, ತಿರುಗಿ ಬೇರೆ ನೋಡ್ತಾವನೆ ಆಫರ್ ನನ್ನ ಮಗ. Wow, it's a beautiful guys. Road ಮಾತ್ರ ಸಖತ್ತಾಗಿದೆ. ಇಲ್ಲೂ ಪರವಾಗಿಲ್ಲ, ಅಲ್ಲಿ ಕೆಳಗಡೆ ಸ್ವಲ್ಪ ಇತ್ತು ಅಷ್ಟೇ ಹಂಗೆ, ಬಟ್ ಅದು ಬಿಟ್ಟರೆ ರೋಡ್ ಚೆನ್ನಾಗೇ ಇದೆ. ಇವ್ರು ಯಾರು ಗುರು ಎಲ್ಲ ನಡ್ಕೊಂಡೇ ಹೋಯ್ತವ್ರೆ. ವಾವ್, ವ್ಯೂ ಮಾತ್ರ ಸಖತ್ತಾಗಿದೆ. ಓ, I think ಅದೇ ಅನಿಸುತ್ತೆ ಫೋರ್ಟು, ಗೊತ್ತಿಲ್ಲ. ಸೊ ಹುಷಾರಾಗಿ ಓಡಿಸ್ಬೇಕಿಲ್ಲಿ ಗಾಡಿ. ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಆಗಿದೆ ಇಲ್ಲಿ ಇರೋರು. ಹಾರ್ನ್ ಹೊಡಿಯಲ್ಲ, ಇಂಡಿಕೇಟ್ರು ಹಾಕಲ್ಲ ಗುರು, ಹೆಂಗಂದ್ರೆ ಹಂಗೆ ನುಗ್ತಾರೆ ಸುಮ್ಮನೆ. ನಮ್ಮ ಟ್ರಾಫಿಕ್ ಪೊಲೀಸರು ಅದಕ್ಕೆ ಸುಮ್ಮನೆ ಸುಮ್ಮನೆ ಫೈನ್ ಹಾಕಲ್ಲ ಗುರು ಇವ್ರಿಗೆಲ್ಲ, ಹಂಗೆ ಮಾಡಬೇಕು ಅವರು. ಸಖತ್ ಕರ್ವ್ಸ್ ಇದೆ, ಬರಬೇಕಾದ್ರೂ ಹುಷಾರಾಗಿ ಬರಬೇಕು ಆ್ಯಕ್ಚುಲಿ.
ಯಾಕಂದರೆ ಬರ್ಬೇಕಾದ್ರೆ ಡೌನ್ ಸಿಕ್ ಡೌನ್ ಆಗ್ಬಿಡುತ್ತೆ. ನೋಡಿ ಹೆಂಗೆ ಬರ್ತಾವ್ರೆ ಇವರೆಲ್ಲ, ತಲೆಗೆ ಒಂದು ಹೆಲ್ಮೆಟ್ ಇಲ್ಲ, ಒಂದೊಂದು ಮೂರು ಮೂರು ಜನ. ಹಾಯ್ ರಾಮ, ನಮ್ಮೂರೇ ನಮಗೆ ಬೆಸ್ಟ್ ಗುರು, ಯಾ ಏನಾರು ಅಂದ್ಕೊಳ್ಳಿ. Wow, so beautiful ಯಾರ್. ಬಿಸಿಲಿಲ್ಲ, ಅದರಿಂದ ಓಕೆ ಫೈನ್, ಸೊ ಹೋಗ್ಬೋದು ಆರಾಮಾಗಿ. ಅಣ್ಣ ಏನೋ ಸೈಡ್ಗೆ ಹಾಕ್ತವನೆ, ಸೊ ವ್ಯೂ ಪಾಯಿಂಟ್ ಇದೆ ಅನ್ಕೋತೀನಿ. ವಾವ್, ಸಖತ್ತಾಗಿದೆಯಪ್ಪ. That guy, one auto guy, by the way, is coming wrong route, is coming and touching tyre. Ah, that bloody fucker. Good guys. So place ಸಖತ್ತಾಗಿದೆ. ಸೊ ವ್ಯೂ ಪಾಯಿಂಟು, ನಾವು ಬಂದಿದ್ದು road. So still how many kilometers bro? Top ಅಷ್ಟೇ, ಇಲ್ಲಿ ಇನ್ನೇನಿಲ್ಲ, ಮೇಲ್ಗಡೆ ಹೋಗ್ಬೇಕಿನ್ನ, ಮೇಲ್ಗಡೆ ಹೋಗುವ. Come, let's go. Nobody is wearing helmet, no here. Nobody is wearing helmet. So just they are coming wrong route, no indicator.
ನೋಡಿ ನೋಡಿ ಹೆಂಗೆ ಓಡಿಸ್ತಾ ಒಂದು ಗಾಡಿನ. ಏ ಗೋಪಾಲ್ ಮಕ್ಕಳ, ಇವರಿಂದ ಬೇರೆಯವ್ರಿಗೂ ತೊಂದರೆ, ಆಪೋಸಿಟ್ ಬರೋರ್ಗೆ ಗಾಡಿ. ಇಲ್ಲೆಲ್ಲ ಪೊಲೀಸನ್ನ ಹಾಕ್ಬೇಕು ಗುರು. ಟೂರಿಸಮ್ ಪ್ಲೇಸು ಅಂತಂದಮೇಲೆ ಪೊಲೀಸವ್ರು ಇರಬೇಕು. ಸರಿಯಾಗಿ ಎರಡು ಬಿಟ್ರೆ ಅವಾಗ ಗೊತ್ತಾಗುತ್ತೆ ಗಾಡಿ ಓಡಿಸ್ತಾರೆ ಬಿಟ್ಟಿರಲ್ಲ. ಜಸ್ಟ್ ವ್ಯೂ ಪಾಯಿಂಟ್ ಇದು ಚೆನ್ನಾಗಿದೆ. ಸೊ ಒನ್ ಡೇ ಬರ್ಬೋದಪ್ಪ ಬೆಂಗಳೂರಿಂದ ಆರಾಮಾಗಿ. ಸೊ ಬೆಳಿಗ್ಗೆ ಬೇಗ ಹೊರಟ್ರೆ ಸೊ ಆರಾಮಾಗಿ ರೀಚ್ ಆಗಿ. ಮೋಸ್ಟ್ಲಿ ಅಷ್ಟೇ ಲಾಸ್ಟು ಅನಿಸುತ್ತೆ. ಅಲ್ಲಿ ಮೇಲ್ಗಡೆ ಯಾರೋ ಗಾಡಿ ಹಾಕಿದಾರೆ ಫೋರ್ಟು, ಅಲ್ಲೂ ಮುಂದೆ ಇದೆಯೇನೋ ಗೊತ್ತಿಲ್ಲ. Wow, nice. ಹುಡುಗರುಗಳೇ ಜಾಸ್ತಿ ಗುರು.
ಸೊ ಕರ್ವ್ಸ್ ಅಂತೂ ಸಖತ್ತಾಗಿದೆ, ನೀವು ನೋಡ್ಬೋದು ಲೈವ್ ಆಗಿ ಹೆಂಗಿದೆ ನೋಡಿ, ಸಖತ್ತಾಗಿದೆ ಮಾತ್ರ. ಸುತ್ಕೊಂಡು ಬಾಚ್ಕೊಂಡು ಹೋಗ್ಬೇಕು. ಓ ಇಲ್ಲ ಗುರು, ಇನ್ನೂ ಮೇಲೆ ಹೋಗ್ಬೇಕು. ಇಷ್ಟೇ ಲಾಸ್ಟಾ, ಇನ್ನೂ ಮುಂದೆ ಹೋಗ್ಬೇಕು ಗೊತ್ತಿಲ್ಲ. ಇದೇ ಅನ್ಸುತ್ತೆ ಲಾಸ್ಟು.